ಈ ಬದುಕು ಅನ್ನೋದು ಬೇವು ಬೆಲ್ಲ ಇದ್ದಂತೆ, ಸುಖನೂ ಇರುತ್ತೆ ದುಃಖನೂ ಇರುತ್ತೆ. ಸುಖ ಬಂದಾಗ ಹಿಗ್ಬಾರ್ದು, ದುಃಖ ಬಂದಾಗ ಕುಗ್ಬಾರ್ದು. ಎರಡನ್ನೂ ಸಮನಾಗಿ ಸ್ವೀಕರಿಸಿ ಜೀವನ ಮಾಡೋದೇ ಒಳ್ಳೆ ರೀತಿಯಲ್ಲಿ ಜೀವನ ಅಂತ ಹೇಳ್ಬೋದು. ಈ ಯುಗಾದಿ ನಿಮ್ಮ ಜೀವನದಲ್ಲಿ ಬರುವಂಥ ಎಲ್ಲ ಕಹಿ ಘಟನೆಗಳನ್ನು ದೂರ ಮಾಡಿ ಸಿಹಿನ ಹಂಚಿ ಈ ವರ್ಷ ನಿಮ್ಮೆಲ್ರಿಗೂ ಕೂಡ ಒಳ್ಳೆಯದಾಗಲಿ ಅಂತ ನಾನು ಕೂಡ ಬಯಸ್ತೀನಿ. ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ನಿಮ್ಮೆಲ್ರಿಗೂ ಕೂಡ ಯುಗಾದಿ ಹಬ್ಬದ ಶುಭಾಶಯಗಳನ್ನು ನನ್ನ ಪರವಾಗಿ ಹಾಗೆ ನನ್ನ ಕುಟುಂಬದ ಪರವಾಗಿ ನಾನು ಈ ಮೂಲಕ ತಿಳಿಸ್ತಾ ಇದ್ದೀನಿ. Hello everyone, welcome back to my vlog. ಹೇಗಿದ್ದೀರಾ ಸ್ನೇಹಿತರೆ? ಹಬ್ಬ ಎಲ್ಲ ಚೆನ್ನಾಗಿ ಮಾಡಿದ್ರಾ? ಸೊ ನಾನು ವಿಡಿಯೋನ ಅಪ್ಲೋಡ್ ಮಾಡೋದು ಸ್ವಲ್ಪ ತಡ ಆಯಿತು, ಸ್ವಲ್ಪ ಏನು ಜಾಸ್ತಿನೇ ತಡ ಆಗೋಯ್ತು. ಬಟ್ ಅದಕ್ಕೆಲ್ಲನೂ ನಾನು ನಿಮ್ಮ ಹತ್ರ ಕ್ಷಮೆ ಕೇಳ್ತಾ ಇವತ್ತಿನೊಂದು ಬ್ಯೂಟಿಫುಲ್ ಯುಗಾದಿ ಹಬ್ಬದ ವ್ಲಾಗ್ನ ಶೇರ್ ಮಾಡ್ಕೊತಾ ಇದ್ದೀನಿ.
ಹೋಗವ ಕೇಳ್ತೀನಿ, ನಿಮ್ಮ ಹುಡುಗಿ ಮದುವೆ ಮಾಡ್ತೀಯಲ್ಲ ಹೋಗತ್ತದಿ.
ನಮ್ಮ ಮನೇಲಿ ಯುಗಾದಿ ಹಬ್ಬ ಸ್ಟಾರ್ಟ್ ಆಗೋದೇ ನೀರು ತುಂಬ ಹಬ್ಬ ಅಂತ ಹೇಳಿ ಕರೀತಾರೆ. ಅಂದರೆ ಎಣ್ಣೆ ನೀರು ಸ್ನಾನ, ಅಭ್ಯಂಜನ ಸ್ನಾನ ಈ ಬೇಸಿಗೆ ಕಾಲದಲ್ಲಿ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಹಾಗಾಗಿ ಯುಗಾದಿ ಹಬ್ಬದಲ್ಲಿ ಅಭ್ಯಂಜನ ಸ್ನಾನ ಮಾಡೋದು ವಾಡಿಕೆ. ಸೊ ಇವತ್ತು ನಮ್ಮ ಮನೇಲಿ ಎಲ್ಲರೂ ಕೂಡ ಎಣ್ಣೆ ಮತ್ತು ಅರಿಶಿನ ಹಚ್ಕೊಂಡು ಸ್ನಾನನ ಮಾಡ್ಕೊಂಡ್ವಿ. ಸೊ ಇಲ್ಲಿ ನಮ್ಮ ಅತ್ತೆಗೆ ಆಸೆ ನಮ್ಮ ಮಾವನಿಗೆ ಎಣ್ಣೆ ಹಚ್ಚಿ ಮಸಾಜ್ ಮಾಡೋಕ್ಕೆ, ಬಟ್ ನಮ್ಮ ಮಾವನಿಗೆ ಸ್ವಲ್ಪ ನಾಚಿಕೆ ಜಾಸ್ತಿ, ಹಾಗಾಗಿ ಸ್ವಲ್ಪ ಶೈ ಆಗ್ತಾಯಿದ್ರು ಅಷ್ಟೇ.
ಅಟ್ಯಾಕ್ ಬುಜ್ಜಿಗೆ ಅಟ್ಯಾಕ್. ಬುಜ್ಜಿ ಓಡು ಬಾ, ಓಡಿ ಬಾ. ಏ ಅವಳಿಗೆ ಬೀಳ್ತಾನೆ ಇಲ್ಲ.
ಜೊತೆ ಇಲ್ಲಿ ನೋಡಿಲ್ಲ, ಹಿಂಗೆ ಐತೆ.
ಕರೆಕ್ಟಾಗಿ ಹಾಕೋಣ ಕರ್
ಇನ್ನು ಮಾಡ್ತಾ ಇತ್ತು ಪಾಪ ಅದು. ಹಂಗೆ ಹಾಕಿ ಕಳಿಸ್ದಂಗೆ ಆಯ್ತು. ಅದಕ್ಕೆ ತುಂಬ.
ಏನ್ ಹಾಕಿದ್ರು?
ಮೂರು ಅಂದ್ರೆ ಮೂರು ಹೊಡಿತೀರ ಮುಗಿತೀನಿ. ಬುಜ್ಜಿ ಕಲಿತೆ ಎಲ್ಲ.
ಮಮ್ಮಿ ಗೊರೇನಾ ವರೇನಾ?
ತಡಿ ತಡಿ, ಸೆಲ್ಫಿ. ತಡಿ ತಡಿ ತಡಿ, ಇಲ್ಲ ತಡಿ, ಹಂಗೆ ಇರಿ, ಎತ್ತಾಕ್ತೀನಿ.
ಇಲ್ಲ, ಕುಚ್ಚಲೆ ಕುಚ್ಚಲೆ ಕುಚ್ಚಲೆ. ನಮಗೆ ನಮಗೆ ನಮಗೆ.
ಹಾ ಶ್ವೇತಾ,
ಹ್ಮ್.
ಸ್ವಲ್ಪ ನೀವು ಕುತ್ಕೋಬೇಕಿತ್ತು.
ನಾನು ಹೆಂಗ್ ಕುತ್ಕೊಂಡೆ? ಮೊಬೈಲು.
ಓ, ಇಬ್ರು ಒಂದೇ ಕಡೆಗೆ ಸೇರ್ಕೊಂಡು ಆಗ್ತಿದೀರ.
ಬೆಂಗಳೂರಂಥ ಸಿಟಿಯಲ್ಲಿ ಈ ಥರದ ಆಚರಣೆಗಳನ್ನೆಲ್ಲ ಮಾಡೋದು ಸ್ವಲ್ಪ ಕಡಿಮೆ ಅಂತಲೇ ಹೇಳಬಹುದು. ಅದೇ ನಮ್ಮ ಊರ ಕಡೆಗಳಲ್ಲಿ ಬರುವಂಥ ಹಬ್ಬಗಳಲ್ಲಿ ಎಲ್ಲ ಥರದ ಆಚರಣೆಗಳನ್ನು ನಾವು ಕಾಣಬಹುದು. ನಾವು ಕೂಡ ಅದೇ ವಿಚಾರನ ಮಾತಾಡ್ತಾ ಇದ್ವಿ. ನಾವಾದರೂ ಇಷ್ಟೆಲ್ಲ ಎಂಜಾಯ್ ಮಾಡ್ತಾ ಇದ್ದೀವಿ. ಅಟ್ಲೀಸ್ಟ್ ಬೇಸಿಕ್ ಹಬ್ಬಗಳ ಮಹತ್ವಗಳನ್ನು ನಮ್ಮ ಮಕ್ಕಳಿಗೆ ನಾವು ಮುಂದೆ ಹೇಳ್ಕೊಡೋ ಅಷ್ಟು ನಾಲೆಡ್ಜ್ ಆದರೂ ನಮಗಿದೆ. ಆದರೆ ಮುಂದೆ ಬರುವಂಥ ಪೀಳಿಗೆಗಳಲ್ಲಿ ಈ ನಾಲೆಡ್ಜ್ ಇರುತ್ತೋ ಇಲ್ವೋ, ಈ ಆಚರಣೆಗಳು ಇರುತ್ತೋ ಇಲ್ವೋ, ಸೊ ಈ ಜನ್ರೇಷನಲ್ಲಿರೋ ನಾವುಗಳೇ ತುಂಬಾ ಬ್ಲೆಸ್ಡ್ ಅಂತ ಹೇಳಿ ಅನ್ಕೋಬಹುದು. ಈ ಥರ ಆಚರಣೆಗಳೆಲ್ಲ ಮುಂದೆ ಮಾಡೋಕ್ಕಾಗುತ್ತೋ ಇಲ್ವೋ, ಸೊ ಇರುವಾಗ ಆ ಕ್ಷಣನ ಎಂಜಾಯ್ ಮಾಡಿಕೊಂಡು ಆ ಕ್ಷಣನ ಸಂತೋಷವಾಗಿ ಕಳಿಬೇಕು ಅನ್ನೋದು ನಮ್ಮ ಉದ್ದೇಶ.
ಕೊಡಪನೆ ಬೀಳ್ತಾ ಇದ್ದಾಳ. ಏಯ್ ಏಯ್,
ಬುಜ್ಜಿ ಹಿಂಗನ್ನು ಕೈ, ಬುಜ್ಜಿ ಕೈ ಹಿಂಗನ್ನು. ಹಾ, ಹಂಗೆ. ಹಾ, ಹಂಗೆ ನೀನ್ ಹಾಕೆ, ನೀನ್ ಹಾಕೆ, ನೀನ್ ಹಾಕೆ.
ನೀನ್ ಹಾಕಿ, ನೀನ್ ಹಾಕಿ ಹಿಂಗೆ. ಗಳಗಳ ಅನ್ನಪ್ಪ, ಹಂಗಲ್ಲಪ್ಪ. ಹಾ.
ಎಣ್ಣೆ ಮತ್ತು ಅರಿಶಿನ ಹಚ್ಕೊಂಡು ಸ್ವಲ್ಪ ಹೊತ್ತು ಹಾಗೇನೆ ಓಡಾಡ್ಕೊಂಡು ಕಾಲ ಕಳೆದಾದ್ಮೇಲೆ ಟೆರೆಸ್ ಮೇಲೆ ಹೋಗಿ ನಮ್ಮ ಕಪಿ ಗ್ಯಾಂಗ್ ಏನಿದೆ ನಾವೆಲ್ಲನೂ ಕೂಡ ನೀರಲ್ಲಿ ಚೆನ್ನಾಗಿ ಆಟ ಆಡ್ಕೊಂಡು ಬಂದ್ವಿ. ಬಂದಿದ್ದಾದ ನಂತರ ನಮ್ಮ ಆ್ಯಸ್ ಯೂಶ್ವಲ್ ಬೇವಿನ ಸೊಪ್ಪೆಲ್ಲ ಹಾಕ್ಕೊಂಡು ಸ್ನಾನ ಮಾಡ್ತೀವಲ್ವ, ಸೊ ನೀರಲ್ಲೆಲ್ಲ ಬೇವಿನ ಸೊಪ್ಪೆಲ್ಲ ಹಾಕಿ ಸ್ನಾನ ಮಾಡ್ತೀವಲ್ವ, ಸೊ ಆ ಒಂದು ಪದ್ಧತಿ ಏನಿದೆ ಆ ಆಚರಣೆನೂ ಕೂಡ ನಾವು ಮಾಡಿ ಆ ಸ್ನಾನ ಎಲ್ಲ ಮುಗಿಸ್ಕೊಂಡಾದ ನಂತರ ಸೊ ಈಗ ದೇವ್ರ ಪೂಜೆ ಎಲ್ಲ ಬೆಳಗ್ಗೆನೇ ಮಾಡಿಬಿಟ್ಟಿದ್ರು ನಮ್ಮ ಮಾವ ಅವರು. ಸೊ ಅವ್ರದ್ದು ಬೇಗ ಆಗಿತ್ತು ಸ್ನಾನ ಎಲ್ಲ. ನಾವು ಸ್ವಲ್ಪ ನೀರಲ್ಲೆಲ್ಲ ಆಟ ಆಡಿಕೊಂಡು ಸ್ವಲ್ಪ ಲೇಟ್ ಮಾಡ್ಕೊಂಡ್ವಿ. ಇನ್ನು ಸಂಜೆಗೆ ಬೇವು ಬೆಲ್ಲ ಎಲ್ಲ ರೆಡಿ ಮಾಡಿಕೊಂಡು ದೇವರಿಗೆ ನೈವೇದ್ಯನೂ ಎಲ್ಲ ಮಾಡಿಬಿಟ್ಟು ಸೊ ಈ ರೀತಿಯಾಗಿ ಪುಟ್ಟದಾಗಿ ಡೆಕೋರೇಷನ್ ಕೂಡ ಮಾಡಿದ್ವಿ. ಸೊ ಬೇವು ಬೆಲ್ಲ ಹಂಚ್ಕೊಂಡು ತಿನ್ಕೊಂಡ್ವಿ. ಸೊ ನಾವು ಈ ರೀತಿಯಾಗಿ ಬೇವು ಹಂಚ್ಕೊಳೋದು ಈ ರೀತಿ ಮಾಡ್ತೀವಿ. ಸೊ ಬೆಂಗಳೂರು ಸೈಡೆಲ್ಲ ಬೇವಿನ ಸೊಪ್ಪು ಮತ್ತು ಅದಕ್ಕೆ ಮಾವಿನಕಾಯಿ ಅದೆಲ್ಲ ಏನೇನೋ ಹಾಕ್ತಾರೆ, ನಾವು ಅದೆಲ್ಲ ಏನೂ ಹಾಕಲ್ಲ. ಜಸ್ಟ್ ಬೇವಿನ ಸೊಪ್ಪು ಮತ್ತು ನಾವು ಬೇವು ಅಂತ ಮಾಡ್ತೀವಿ, ಪುಟಾಣಿ ಹಿಟ್ಟು ಮತ್ತು ಬೆಲ್ಲ ಹಾಕ್ಬಿಟ್ಟು ಮಾಡ್ತೀವಿ.
ಹ್ಯಾಪಿ ಯುಗಾದಿ. ಹ್ಮ್, thank you.
ಅದ್ರ ಜೊತೆಗೆ ಒಂಚೂರು ಬೆಲ್ಲದ ಚೂರು ಹಾಕಿ ಬೇವು ಬೆಲ್ಲ ಬೀರೋದು ಅಂತ ಹೇಳ್ಬಿಟ್ಟು ಮಾಡ್ತೀವಿ. ಸೊ ಇದು ಬಂದ್ಬಿಟ್ಟು ಡೇ ಒನ್ ಹಬ್ಬ, ಅಂದರೆ ಬೇವು ಬೆಲ್ಲ ಹಬ್ಬ ಅಂತ ಹೇಳಿ. ಸೊ ಅವತ್ತಿನ ದಿವಸ ನಾವು ಚಂದ್ರನ ನೋಡೋದಿಲ್ಲ. ಯಾಕಂತ ಹೇಳಿದ್ರೆ ಬೇವು ಅಂದರೆ ಕಹಿನ ತಿಂದಿದ್ದ ದಿವಸ ನಾವು ಚಂದ್ರ ದರ್ಶನ ಮಾಡಲ್ಲ. ಫಸ್ಟ್ ಡೇ ಹಬ್ಬ ಅಂದರೆ ಸಂಡೇ ಆಯ್ತಲ್ವ, ಸೊ ಅವತ್ತಿನ ದಿವಸ ಇಷ್ಟು ಪ್ರೊಸೀಜರ್, ಎಣ್ಣೆ ಸ್ನಾನ ಹಾಗೆ ಬೇವು ಬೆಲ್ಲ. ಮತ್ತು ಇನ್ನು ಮಿಕ್ಕಿದ ಪ್ರೊಸೀಜರ್ ಏನಂದರೆ ನೆಕ್ಸ್ಟ್ ಡೇ ಅಂದರೆ ಮಂಡೇ ಚಂದ್ರದರ್ಶನ ಮಂಡೇ ಸಾಯಂಕಾಲ ಮಾಡ್ತೀವಿ. ಸೊ ಅವತ್ತಿಗೆ ನಾವು ಒಬ್ಬಟ್ಟೂಟ ಅಂದರೆ ತುಂಬಿದ ಎಡೆ ಅವತ್ತು ಮಾಡ್ತೀವಿ. ಒಬ್ಬಟ್ಟು, ಪಲ್ಯ, ಕೋಸಂಬರಿ ಮತ್ತು ಹಪ್ಪಳ, ಸಂಡಿಗೆ, ಅನ್ನ ಸಾಂಬಾರು, ಚಿತ್ರಾನ್ನ, ಮಜ್ಜಿಗೆ ಎಲ್ಲನೂ ಕೂಡ ಅವತ್ತಿನ ದಿವಸ ಇರುತ್ತೆ. ಅದು ತುಂಬಿದೆಡೆ ಅಂದರೆ ಫುಲ್ಲು ಊಟ ಅವತ್ತಿರುತ್ತೆ. ಬಟ್ ಫಸ್ಟ್ ಡೇ ಏನಿರುತ್ತೆ ಬೇವು ಬೆಲ್ಲ ತಿಂತೀವಲ್ವ, ಅವತ್ತು ಬರೀ ಶಾವಿಗೆ ಬೇವು ಅಷ್ಟೇ. ಆದರೆ ನುಗ್ಗೆಕಾಯಿ ಸಾಂಬಾರು ಅವತ್ತಿನ ಸ್ಪೆಷಲು. ಸೊ ಈ ರೀತಿ ನಮ್ಮ ಹಬ್ಬದ ಆಚರಣೆ ಇರುತ್ತೆ. ಇದು ಬಂದ್ಬಿಟ್ಟು ನಾವು ದಾವಣಗೆರೆ ಡಿಸ್ಟಿಕ್ ಚನ್ನಗಿರಿಯಲ್ಲಿ ನಾವು ಮಾಡಿದ್ದಂಥ ಹಬ್ಬ, ಅಂದರೆ ನಮ್ಮ ಅತ್ತೆ ಮನೇಲಿ ಮಾಡಿದ್ದಂಥದ್ದು. ಸೊ ಯೂಶ್ವಲಿ ನಮ್ಮ ಸೈಡ್ ಅಂದರೆ ದಾವಣಗೆರೆ ಸೈಡ್ ಅವ್ರಿಗೆಲ್ಲನೂ ಗೊತ್ತಿರುತ್ತೆ ಇದೇ ಥರನೇ ಹಬ್ಬ ಮಾಡೋದು. ಬಟ್ ಬೆಂಗಳೂರಲ್ಲೆಲ್ಲ ಬಂದರೆ ಒಂದೇ ದಿನದ ಹಬ್ಬ. ಇನ್ನು ಸೋಮವಾರ ಬೆಳಗ್ಗೆ ನಾನು ವ್ಲಾಗ್ನ ಕಂಟಿನ್ಯೂ ಮಾಡಿದ್ದೀನಿ, ಯಾಕಂದರೆ ಭಾನುವಾರದ ಅಷ್ಟೇ ಸ್ಪೆಷಲ್ ಇದ್ದಿದ್ದು. ಸೊ ಸೋಮವಾರದ ಬೆಳಗ್ಗೆ ನಾವು ತುಂಬಿದೆಡೆಗೆ ಏನೇನು ಬೇಕೋ ಆ ತಯಾರಿನ ಮಾಡ್ಕೋತಾ ಇದ್ವಿ. ಸೊ ನಂದು ಮೇಜರ್ ಕೆಲಸ ಬಂದ್ಬಿಟ್ಟು ಎಲ್ಲ ತರಕಾರಿಗಳನ್ನು ಕಟ್ ಮಾಡ್ಕೊಳ್ಳೋದು. ನಮ್ಮ ಅತ್ತೆ ನನಗೆ ಹೇಳ್ಬಿಡ್ತಾರೆ, ಫಸ್ಟು ಎಲ್ಲ ತರಕಾರಿಗಳಲ್ಲಿ ಏನೇನು ಬೇಕು ಎಲ್ಲ ಕಟ್ ಮಾಡ್ಕೊಳ್ಳಮ್ಮ ಅಂತ. ಸೊ ಹಾಗಾಗಿ ಪಲ್ಯ, ಕೋಸಂಬರಿ, ಚಿತ್ರಾನ್ನಗೆ ಏನೇನು ಬೇಕಾಗುತ್ತೋ ಅಂದರೆ ಸಾಂಬಾರಿಗೆ ಬೇಕಾಗಿರೋ ಅಂಥ ಈರುಳ್ಳಿ, ತೆಂಗಿನಕಾಯಿ ತುರ್ಕೊಳ್ಳೋದು, ಎಲ್ಲ ಕೆಲಸನೂ ಕಟಿಂಗ್ ಕೆಲಸ ಏನಿರುತ್ತೆ ಎಲ್ಲ ಕೆಲಸನೂ ಒಂದು ಹತ್ರ ಕುತ್ಕೊಂಡು ನಾನು ಫುಲ್ ಕಂಪ್ಲೀಟಾಗಿ ಮುಗಿಸ್ಕೊಂಡ್ಬಿಡ್ತೀನಿ. ಅದಾದ ನಂತರ ಇವತ್ತು ಮಾವಿನಕಾಯಿ ಚಿತ್ರಾನ್ನ ಮಾಡ್ತೀನಿ ಅತ್ತೆ ಅಂತ ಹೇಳಿದೆ. ಸರಿ ಅಂತ ಹೇಳಿದ್ರು. ಸೊ ಹಾಗಾಗಿ ಇವತ್ತು ಮಾವಿನಕಾಯಿ ಚಿತ್ರಾನ್ನ ನಾನೇ ಮಾಡ್ತಾ ಇದ್ದೆ. ಅತ್ತೆ ಸೊಸೆ ನಾವಿಬ್ಬರು ಕಿಚನ್ ಡಿಪಾರ್ಟ್ಮೆಂಟ್ ತಗೊಂಡು ಅಡುಗೆ ಕೆಲಸ ಕಾರ್ಯಕ್ರಮದಲ್ಲಿ ಬ್ಯುಸಿಯಾಗಿದ್ವಿ. ಇನ್ನು ನಮ್ಮ ಅತ್ತಿಗೆ ಬಂದು ಅವ್ರದ್ದೆಲ್ಲ ಬೇಸಿಕ್ ಕೆಲಸಗಳು, ಮನೆ ಗುಡಿಸೋದು, ಒರೆಸೋದು, ಬಾಗಿಲಿಗೆ ರಂಗೋಲಿ ಹಾಕೋದು, ಹೂವು ಮುಡ್ಸೋದು, ಈ ಥರದ್ದು ಹೊರಗಡೆ ಕೆಲಸಗಳೆಲ್ಲ ಏನಿರುತ್ತೆ ಅದನ್ನೆಲ್ಲ ಅವ್ರು ನೋಡ್ಕೋತಾ ಇದ್ರು. ಇನ್ನು ಅಡುಗೆಗೆ ಹಬ್ಬದ ತಯಾರಿ ಏನೇನು ಬೇಕು ಅದನ್ನೆಲ್ಲ ನಾವಿಬ್ಬರು ನೋಡ್ಕೋತಾ ಇದ್ವಿ.
ಶ್ವೇತಾ,
ವಿಡಿಯೋ ಮಾಡ್ಕೊಂತ ಇದ್ದೆ.
ಹೌದಾ? ಇದನ್ನ ಹಪ್ಪಳ ಕರಿತೀನಲ್ಲ ಅದನ್ನ.
ಜೊತೆಗೆ ನಮ್ಮತ್ತೆ ಇವತ್ತು ಒಬ್ಬಟ್ಟು ಅಂದರೆ ತಟ್ಟಿದ ಒಬ್ಬಟ್ಟು ಮಾಡೋಣ ಅಥವಾ ಕರಿಗಡುಬು ಮಾಡೋಣ ಅಂತ ಕೇಳ್ತಾಯಿದ್ರು. ಸೊ ಮೇಜರ್ ಓಟ್ ಬಿದ್ದಿದ್ದು ಕರಿಗಡುಬು, ಹಾಗಾಗಿ ಇವತ್ತು ಕರಿಗಡುಬು ಮಾಡ್ತಾ ಇದ್ವಿ. ಸೊ ಕರಿಗಡುಬು ಎಲ್ಲ ಮಾಡಿದ್ದು ನಾನು ವೀಡಿಯೋ ಯಾವುದನ್ನು ಕೂಡ ಶೂಟ್ ಮಾಡ್ಕೊಂಡಿಲ್ಲ. ಬಟ್ ನಮ್ಮ ಅತ್ತೆ ಇಲ್ಲಿ ಹಪ್ಪಳ ಕರಿತಾ ಇರೋದನ್ನ ಮಾತ್ರ ಒಂದು ಸ್ವಲ್ಪ ಕ್ಲಿಪ್ಪಿಂಗ್ಸ್ನ ಮಾತ್ರ ಆ್ಯಡ್ ಆನ್ ಮಾಡಿದ್ದೀನಿ. ಹಬ್ಬಕ್ಕೆ ಬೇಕಾಗಿರೋ ಅಡುಗೆ ಕೆಲಸ ಎಲ್ಲನೂ ಕೂಡ ಮುಗಿಸಿದ್ವಿ. ಕರಿಗಡುಬು, ಪೂರಿ ಮತ್ತು ಪಲ್ಯ, ಕೋಸಂಬರಿ, ಒಬ್ಬಟ್ಟು ಸಾಂಬಾರು, ಚಿತ್ರಾನ್ನ, ಆಮೇಲೆ ರೈಸು ಪ್ರತಿಯೊಂದನ್ನು ಕೂಡ ಮಾಡಿ ಮುಗಿಸ್ಕೊಂಡ್ವಿ. ಮತ್ತು ಜೊತೆಗೆ ಹೊಸ ಹಪ್ಪಳ ಮಾಡಿದ್ರು ಅತ್ತೆ, ಸೊ ಅದನ್ನು ಕೂಡ ಇವತ್ತು ಟೇಸ್ಟ್ ಮಾಡೋಣ ಅಂತ ಹೇಳಿ ಅದನ್ನು ಕೂಡ ಕರೆದು ಎತ್ತಿಟ್ಕೊಂಡ್ವಿ. ಸೊ ಹಬ್ಬದ ಅಡುಗೆ ಕೆಲಸ ಎಲ್ಲ ಮುಗೀತು. ಇನ್ನು ಪೂಜೆ, ಇನ್ನು ಮನೆಯಲ್ಲಿ ಸಿಂಪಲ್ಲಾಗಿ ಪೂಜೆ ಮುಗಿಸ್ಕೊಂಡು ದೇವರಿಗೆ ನೈವೇದ್ಯಗಳನ್ನು ಎಲ್ಲ ತೋರಿಸ್ಬಿಟ್ಟು ನಾವೀಗ ಮೋದ್ಗಲ್ ಆಂಜನೇಯ ಸ್ವಾಮಿ ಟೆಂಪಲ್ ಹತ್ರ ಬಂದಿದ್ದೀವಿ. ಸೊ ಇದು ಬಂದ್ಬಿಟ್ಟು ಚನ್ನಗಿರಿಯಲ್ಲಿ ತುಂಬಾ ಒಂದು ಫೇಮಸ್ ಟೆಂಪಲ್ ಅಂತಲೇ ಹೇಳಬಹುದು. ನೀವೀಗ ನೋಡಿದಂಥ ಚೌಟ್ರಿ ಏನಿದೆ, ಈ ಚೌಟ್ರಿಲೇ ನಮ್ಮ ಮದುವೆನೂ ಕೂಡ ಆಗಿದ್ದಂಥದ್ದು. ಸೊ ಇಲ್ಲಿಗೆ ಬಂದಾಗ ನನಗೆ ನಾವು ಮದುವೆ ಆದಂಥ ಆ ಕ್ಷಣಗಳೆಲ್ಲ ನೆನಪಾಗ್ತಾ ಇರುತ್ತೆ.
ಇಲ್ಲ ನೋಡಿಲಿ ಮಮ್ಮಿ.
ಈ ದೇವಸ್ಥಾನದ ಹತ್ರ ಆಲ್ಮೋಸ್ಟ್ ಆಲ್ ಎಲ್ಲ ಜನ ಅಂದರೆ ಚನ್ನಗಿರಿಯಲ್ಲಿ ಇರ್ತಕ್ಕಂಥ ಜನಗಳೆಲ್ಲರೂ ಕೂಡ ಚಂದ್ರದರ್ಶನ ಮಾಡೋಕ್ಕೆ ಇಲ್ಲಿಗೆ ಬರ್ತಾರೆ. ಕೆಲವೊಬ್ರು ಮನೆ ಹತ್ರನೇ ನೋಡಿಕೊಂಡು ಕೈ ಮುಕ್ಕೋತಾರೆ, ಬಟ್ ನಾವು ಪ್ರತಿ ವರ್ಷನೂ ಕೂಡ ಇಲ್ಲಿಗೆ ಬರ್ತೀವಿ. ದೇವಸ್ಥಾನ ನೋಡೋಕ್ಕೆ ಸ್ವಲ್ಪ ಚಿಕ್ಕದಾಗಿ ಕಾಣಿಸ್ಬಹುದು, ಆದರೆ ಈ ದೇವಸ್ಥಾನದ ಜೀರ್ಣೋದ್ಧಾರ ಕಾರ್ಯಕ್ರಮ ನಡೀತಾ ಇರೋದ್ರಿಂದ ಸ್ವಲ್ಪ ನಿಮ್ಗೆ ಹಾಗನ್ಸುತ್ತೆ ಅಷ್ಟೇ. ಹೊಸದಾಗಿ ಕನ್ಸ್ಟ್ರಕ್ಷನ್ ಮಾಡೋಕ್ಕೆ ಮೆಟೀರಿಯಲ್ಸ್ ಎಲ್ಲನೂ ಕೂಡ ಹಾಕಿದ್ದಾರೆ. ಲಾಸ್ಟ್ ಇಯರ್ ಕೂಡ ನಾನು ಇದೇ ಮಾತನ್ನೇ ಹೇಳಿದ್ದೆ, ಬಟ್ ಇನ್ನೂ ಕನ್ಸ್ಟ್ರಕ್ಷನ್ನು ಕಂಪ್ಲೀಟ್ ಆಗಿಲ್ಲ. ಹಾಗೇನೆ ಈ ಚೌಟ್ರಿನೂ ಕೂಡ ನಮಗೆ ಮೆಮೊರೇಬಲ್ ಆಗಿರೋದ್ರಿಂದ ನಾನು ಹಾಗೆ ಇಬ್ರು ಜೊತೆಗಿರುವಾಗ ಒಂದು ಕ್ಲಿಪ್ಪಿಂಗ್ನ ತಗೊಂಡೆ.
ಈಗ ನನ್ ಕೈ ಗೂಟ್ಲೆ ನೋಡುತ್ತೆ, ಅಲ್ಲಿ ನೋಡಲ್ಲಿ ಕಾಣಿಸ್ತೈತೆ ನೀಟಾಗಿ ಹಿಂಗ ಅರ್ಧ ಬಂದೈತೆ. ಇಲ್ಲ ಅವಾಗ್ಲೂ ನನಗೆ ಕ್ಲಿಯರ್ ಆಗಿ ಕಾಣಿಸ್ತಿದ್ದಿಲ್ಲ, ಇವಾಗ ನೀಟಾಗಿ ಕಾಣಿಸ್ತೈತಿ. ಇಲ್ಲಿ ಅಮ್ಮ, ಇಲ್ಲಿ ನೋಡಮ್ಮ ಅಮ್ಮ, ನೀಲಿ ಮೋಡ ಕಪ್ಪು ಮೋಡ ಐತಲ್ಲತ್ತೆ, ಇದು ನೋಡ್ಬೇಡ, ಅದ್ರ ಮಧ್ಯೆ ಕೆಂಪುದು ಐತಲ್ಲ ಅಲ್ಲೂ ನೋಡ್ಬೇಡ, ಅದ್ರ ಮೇಲ್ ನೋಡ್ರಿ. ಅದಕ್ಕೆ ನಾನು ಎರಡು ಇದ್ರ ಸಂತೆ ತೋರಿಸಿದ್ದೆ ನಾನು ಹಿಂದಕ್ಕೆ ನಿಂತ್ಕೊಂಡು. ಎರಡು ಕೋಲ್ ಇದಾವಲ್ಲ ಸತ. ಹ್ಮ್.
ಅವತ್ತು ಸ್ವಲ್ಪ ಮೋಡ ಕವಿದ ವಾತಾವರಣ ಇತ್ತು, ಸ್ವಲ್ಪ ಕಪ್ಪು ಮೋಡಗಳು ಅಲ್ಲಲ್ಲಿ ಕಾಣಿಸ್ತಾ ಇತ್ತು. ಹಾಗಾಗಿ ಚಂದ್ರದರ್ಶನ ಸ್ವಲ್ಪ ತಡ ಆಯಿತು. ತಡ ಅಂದರೆ ಒಂದು ಆರು ಮುಕ್ಕಾಲು ಏಳು ಗಂಟೆ ಒಳಗೆಲ್ಲ ಕಾಣಿಸಿತ್ತು. ನಮ್ಮ ಅತ್ತೆಗೆ ಸ್ವಲ್ಪ ನಿಧಾನವಾಗಿ ಕಾಣಿಸ್ತು, ಯಾಕಂದರೆ ಅವ್ರಿಗೂ ಕೂಡ ವಯಸ್ಸಾಗಿದೆ ಅಲ್ವಾ, ಸ್ವಲ್ಪ ಬೇಗ ಕಾಣಿಸಲ್ಲ. ಹಾಗಾಗಿ ಸ್ವಲ್ಪ ಹೊತ್ತು ಅಲ್ಲೇ ಕಾಲ ಕಳೆದು ಎಲ್ಲರೂ ಕೂಡ ಚಂದ್ರದರ್ಶನ ಎಲ್ಲ ಮಾಡ್ಕೊಂಡಾದ ನಂತರ ಅಲ್ಲೇ ಇರುವಂಥ ಆಂಜನೇಯ ಸ್ವಾಮಿ ಟೆಂಪಲ್ಗೂ ಹೋಗಿ ದೇವ್ರ ದರ್ಶನನೂ ಕೂಡ ಮಾಡಿಕೊಂಡು ಅದಾದಮೇಲೆ ಮನೆಗೆ ಹೊರಡ್ತೀವಿ.
ಚಂದ್ರಕಾಂತ. ಹ್ಮ್
ಅಲ್ಲಿ ನೋಡ್ ಸಮಿ.
ಚಂದ್ರಕಾಂತ ಚಂದ್ರಕಾಂತ ಅದೇ ಫಸ್ಟ್ ನಮಸ್ಕಾರ ಮಾಡಿ ಆಮೇಲೆ ದೇವಸ್ಥಾನಕ್ಕೆ ಹೋಗ್ತೀನಿ.
ಏಯ್, ದೇವಸ್ಥಾನಕ್ಕೆ ಹೋಗಿ ಬಂದು ಆಮೇಲೆ ನಮಸ್ಕಾರ ಮಾಡ್ತಾರೆ.
ಚಂದ್ರಕಾಂತ ಚಂದ್ರಕಾಂತ.
ಈ ಸತಿ ಹಿಂಗ್ ಹಿಡ್ಕೊಳ್ಳಿಲ್ಲ ಅಷ್ಟೊತ್ತೆ, ನೀವು ಹಿಡ್ಕೊಳ್ರಿ ತೆಗಿ
ನೋಡ್ರಿ.
ಮೋರೆ ಬರ್ರಿ ಬೇಗ.
ನೀನಲ್ಲಿ ಅಲ್ಲಿ ಬರ ಅಲ್ಲ, ಹ್ಞೂ ಮುಂದೋಗ ಮುಂದೆ ಮಳೆ ಬಂತು, ಪೂಜಾರಿ ಬಂದು ಮುಂದೆ ಬಂದರು.
ನಾನ್ ಬೆಳಗ್ತೀನಿ ತಡಿ ಶ್ವೇತಾ.
ಚಂದ್ರ ದರ್ಶನ ಮಾಡ್ಕೊಂಡು ಅಲ್ಲಿಂದ ದೇವಸ್ಥಾನಕ್ಕೆ ಹೋಗಿ ದೇವ್ರ ದರ್ಶನ ಮಾಡ್ಕೊಂಡು ಮನೆಗೆ ಬಂದ್ವಿ. ಮನೆಗೆ ಬಂದಾದ ನಂತರ ಚಂದ್ರನಿಗೆ ಒಂದ್ಸರಿ ಪೂಜೆ ಮಾಡ್ತೀವಿ. ಅಂದ್ರೆ ಚಂದ್ರನ ನೋಡಿರ್ತೀವಲ್ವಾ, ಸೊ ಅದಕ್ಕೂ ಕೂಡ ಒಂದು ಹೂವು ಪತ್ರೆ ಹಾಕಿ ಆ ಬಾ ಅಂದ್ರೆ ತೆಂಗಿನಕಾಯಿ ಬಾಳೆಹಣ್ಣು ಏನಾದರೂ ನೈವೇದ್ಯ ಮಾಡಿಬಿಟ್ಟು ಆರತಿ ಮಾಡ್ತೀವಿ. ಸೊ ಆರತಿ ಎಲ್ಲ ಮಾಡಿ ಪೂಜೆ ಎಲ್ಲ ಮಾಡಿ ಆದ ನಂತರ ನಾವು ಹಿರಿಯರಿಗೆ ನಮಸ್ಕಾರ ಮಾಡ್ಕೋತೀವಿ. ಅಂದ್ರೆ ನಮ್ಮ ಮನೆಯಲ್ಲಿ ಯಾರು ಹಿರಿಯರು ಇರ್ತಾರೋ ನಮಗೆ, ಸೊ ಅವರಿಗೆ ಕೂಡ ನಮಸ್ಕಾರ ಮಾಡ್ಬಿಟ್ಟು ನಾವು ಆಶೀರ್ವಾದ ಪಡ್ಕೋತೀವಿ.
ಹೋಗಪ್ಪ ಅಲ್ಲಿ ನಮಸ್ಕಾರ ಮಾಡು ತಾತರಿಗೆ.
ಪರಮಾತ್ಮ ಮುಂದೆ ನಿನ್ಕೊ ಹಿಂಗೆ ಎಲ್ಲ ಕೂಡ್ಕೊಂಡು ಒಳ್ಳೆ ಬಾಳ್ವೆ.
ಹ್ಮ್ ಕೊಡ್ಸಿರೋ ಇವತ್ತೊಂದು.
ಈ ರೀತಿಯಾಗಿ ನಾವು ನಮ್ಮ ಮನೆಯಲ್ಲಿ ಯುಗಾದಿ ಹಬ್ಬನ ಆಚರಣೆ ಮಾಡ್ತೀವಿ. ಒಂದೊಂದು ಊರಲ್ಲಿ ಒಂದೊಂದು ಥರ ಸಂಪ್ರದಾಯ ಇರುತ್ತೆ. ಬಟ್ ನಮ್ಮ ದಾವಣಗೆರೆ ಚನ್ನಗಿರಿ ಸೈಡೆಲ್ಲ ಇದೇ ರೀತಿಯಾಗಿ ನಾವು ಹಬ್ಬನ ಮಾಡೋದು. ಎಲ್ರಿಗೂ ಕೂಡ ಯುಗಾದಿ ಹಬ್ಬದ ಶುಭಾಶಯಗಳನ್ನು ಮತ್ತೊಮ್ಮೆ ತಿಳಿಸ್ತಾ ಇವತ್ತಿನ ಈ ಒಂದು ಬ್ಯೂಟಿಫುಲ್ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹಾಗೆ ಮತ್ತೆ ಮುಂದಿನ ಒಂದು ವ್ಲಾಗಲ್ಲಿ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ ಅಂತ ಹೇಳ್ತಾ ಈ ಒಂದು ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹೊಸದಾಗಿ ಯಾರಾದರೂ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಅಂತ ಹೇಳಿದ್ರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ ಕ್ಲಿಕ್ ಮಾಡಿ. ನಿಮ್ಮ ಪ್ರೀತಿ ಸಪೋರ್ಟ್ ನಮ್ಮ ಫ್ಯಾಮಿಲಿಗೆ ಹಾಗೆ ನನಗೆ ತುಂಬಾ ಮುಖ್ಯ ಅಂತ ಹೇಳ್ತಾ ನಾನೇನು ಹೋಗ್ಬರ್ತೀನಿ. ನಮಸ್ಕಾರ.